ಹರೇ ರಾಮ. ಇದು ಗುಹೆ, ಭರತನು ವಾಸ ಮಾಡಿದಂತಹ ಗುಹೆ. ಪಾದುಕೆ ಕಾಣಿಸ್ತಾ ಉಂಟು ನೋಡಿ. ಹರೇ ರಾಮ. ಇಲ್ಲಿ ಭರತನ ಗುಹೆ. ಸೊ ಭರತ ಇಲ್ಲಿದ್ದ, ಪಾದುಕೆಯನ್ನು ಇಟ್ಕೊಂಡು ಅಂತಕೊಂಡು ಹೇಳಿ ಭರತನ ಇರುವ ಗುಹೆ, ಭರತನ ಗುಹೆ. ಹರೇ ರಾಮ. ಇಲ್ಲಿ ಶ್ರೀರಾಮನ ಪಾದುಕೆಯನ್ನು ಭರತ ತಂದು ಇಲ್ಲಿ ಇಟ್ಟು ಇಲ್ಲಿಂದ ರಾಜ್ಯಭಾರ ಮಾಡ್ತಾ ಇರುವಂಥ ಜಾಗ. ಶ್ರೀರಾಮನ ಪಾದುಕೆಯನ್ನು ಭರತ ತಂದು ಇಟ್ಟಂಥ ಜಾಗ. ಹರೇ ರಾಮ. ಇದು ನಿಮಗೆ ಹನುಮಂತ ಮತ್ತು ಭರತ ಮಿಲನವಾದಂತಹ ಅತ್ಯಂತ ಅಪರೂಪದಂಥ ಒಂದು ದೇವಸ್ಥಾನ. ಹರೇ ರಾಮ. ಇದು ನಂದಿ ಗ್ರಾಮದ ಭರತ ಕುಂಡ ಅಂತ. 14 ವರ್ಷ ಶ್ರೀರಾಮ ವನವಾಸದಿಂದ ಒಂದು ದಿನ ಲೇಟ್ ಆದರೂ ನಾನು ಅಗ್ನಿ ಪ್ರವೇಶ ಮಾಡ್ತೀನಿ ಅಂತ ಹೇಳಿದ ಭರತ ಇಲ್ಲಿ ಅಗ್ನಿಯನ್ನು ರೆಡಿ ಮಾಡಿದಂತಹ ಈ ಜಾಗ. ಭರತ ಅಗ್ನಿ ಪ್ರವೇಶಕ್ಕೆ ರೆಡಿ ಮಾಡಿದಂಥ ಜಾಗ ನಂದಿ ಗ್ರಾಮ. ಹರೇ ರಾಮ. ನಾವಿವಾಗ ನಂದಿ ಗ್ರಾಮಕ್ಕೆ ಬಂದಿದ್ದೀವಿ. ಅಲ್ಲಿ ಶರತನ ಇದ್ರ ಬಗ್ಗೆ ಸ್ವಲ್ಪ ನಿಮಗೆ ವಿವರಿಸ್ತಾ ಇದ್ದೀವಿ. ಇವತ್ತು ವನಭೋಜನವನ್ನು ಮಾಡ್ತಾ ಇದ್ದೀವಿ. ನಮ್ಮ ಟೂರ್ನ ಸದಸ್ಯರೆಲ್ಲರೂ ಸಹ ವನಭೋಜನ ಮಾಡ್ತಾ ಇದ್ರಿ. ಇಲ್ಲಿ ಶೇರು ಸಹ ಇಲ್ಲಿ ಬಂದರೆ ಅಂತ ಇದಕ್ಕೂ ಸರಿ. ಶರತನ ಊಟ ಮಾಡ್ತಾ ಹೇಳಿ.
ನಾವೀಗ ನಂದಿ ಗ್ರಾಮದಲ್ಲಿದ್ದೇವೆ. ನಂದಿ ಗ್ರಾಮದಲ್ಲಿ ಭರತ ಕುಂಡ ಅಂತ ಇದೆ. ಭರತ ನಿರ್ಮಾಣ ಮಾಡಿದಂಥ ಒಂದು ಕುಂಡ, ಅಗ್ನಿಕುಂಡ. ಹಾಗೆ ಇಲ್ಲಿ ಭರತನ ಮತ್ತು ಆಂಜನೇಯ ಆಲಿಂಗನ ಮಾಡಿದಂಥ ಮಿಲನ ಮಂದಿರ, ಅದನ್ನು ಕೂಡ ನೋಡ್ತಾ ಇದ್ದೇವೆ. ಹಾಗೆ ಊಟ ಕೂಡ ಮಾಡ್ತಾ ಇದ್ದೇವೆ. ಊಟವನ್ನು ಮಾಡಿ ಮುಂದಕ್ಕೆ ನಮ್ಮ ಪ್ರಯಾಣವನ್ನು ನಾವು ವಾರಣಾಸಿ ಕಡೆಗೆ ನಾವು ಹೋಗ್ತೇವೆ.
Okay, thank you. Rama.